ನಮಸ್ತೆ ವೀಕ್ಷಕರೇ, the great ಕಿಚನ್ಗೆ ಸ್ವಾಗತ. ನಾ ಇವತ್ತು ಒಂದು ಸೈಡ್ ಡಿಶ್ ರೆಸಿಪಿ ತೋರ್ಸಾತೇನಿ. ಭಾಳ ಯೂನಿಕ್ ರೆಸಿಪಿ ಐತಿ ಮತ್ತು ಅಷ್ಟ ಟೇಸ್ಟಿನೂ ಇರ್ತೈತಿ. ನುಗ್ಗಿಕಾಯಿ ಮಸಾಲ ಮಾಡೋದು ತೋರ್ಸಾತೇನೆ ನಾನು. ಇದಕ್ಕೆ ನೀವು ನುಗ್ಗಿಕಾಯಿ ಪಲ್ಯ ಅಂತಲೂ ಕರಿಬೋದು, ಇಲ್ಲ ನುಗ್ಗಿಕಾಯಿ ಗೊಜ್ಜು ಅಂತಲೂ ಕರಿಬೋದು. ಇದಕ್ಕೆ ಬೇಕಾಗಿರೋ ಮೇನ್ ಇಂಗ್ರೀಡಿಯೆಂಟ್ ಅಂದ್ರೆ ನುಗ್ಗಿಕಾಯಿ. ನಾವು ಈ ನುಗ್ಗಿಕಾಯಿನ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿಕೊಂಡು ಸ್ವಚ್ಛಗೆ ತೊಳೆದು ಇಟ್ಕೊಂಡೇವಿ. ನೆಕ್ಸ್ಟ್ ಈ ಕಟ್ ಮಾಡಿ ಇಟ್ಕೊಂಡಿರ್ತಾವಲ್ಲ ನುಗ್ಗಿಕಾಯಿನ, ಅದನ್ನು ಕುದಿಸ್ಕೋಬೇಕಾಕತಿ. ಪೂರ್ತಿ ಕುದಿಬೇಕಾಗ್ತೈತೆ ಅದು. ಒಂದು ಪಾತ್ರೆ ಒಳಗೆ ನೀರು ಕಾಯಕ್ಕೆ ಇಟ್ಕೊಂಡು ಅದಕ್ಕೆ ತೊಳೆದು ಕಟ್ ಮಾಡಿ ಇಟ್ಕೊಂಡಿರ್ತಾವಲ್ಲ ನುಗ್ಗಿಕಾಯಿ, ಅದನ್ನ ಹಾಕ್ಕೊಂಡವಿ. ಮತ್ತು ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಉಪ್ಪು ಹಾಕ್ಕೊಂಡೇನಿ, ಇಲ್ಲಾಂದ್ರೆ ನುಗ್ಗಿಕಾಯಿ ಸಪ್ಪು ಅನ್ಸಾಕತ್ ಬಿಡ್ತಾವೆ. ಈಗ ಇದು ಪೂರ ಬೆಂದತ್ತಿ, ಸ್ವಲ್ಪ ಲೈಟಾಗಿ ಅದು ಲೂಸ್ ಆಗಿರ್ಬೇಕು ಸಿಪ್ಪೆ ಅದರದ್ದು, ಅಲ್ಲಿವರೆಗೂ ಬೇಯಿಸ್ಕೋರಿ. ಒಂದು 5ರಿಂದ 8 ನಿಮಿಷ ಹಿಡಿತೈತಿ ಇದು ಬೇಯಾಕ. ನೆಕ್ಸ್ಟ್ ನಾವು ಇದಕ್ಕೆ ಒಗ್ಗರಣೆ ಹಾಕ್ಕೊಂಡ್ಬಿಡೋಣ. ಒಂದೆರಡು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡೇವಿ. ಎಣ್ಣೆ ಕಾದ್ಮೇಲೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಾಸ್ವೆ ಮತ್ತು ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡೇವಿ. ಸಾಸ್ವೆ ಜೀರಿಗೆ ಚಟಪಟ ಅಂದಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೊಂಡೇವಿ. ಮತ್ತು ಒಂದು ಅರ್ಧ ಸಣ್ಣಗೆ ಹೆಚ್ಚಿದ ಈರುಳ್ಳಿನೂ ಹಾಕ್ಕೊಂಡೇವಿ. ಈರುಳ್ಳಿನ ಗೋಲ್ಡನ್ ಫ್ರೈ ಆಗೋವರೆಗೂ ಹುರ್ಕೋರಿ. ಈರುಳ್ಳಿ ಬೆಂದಮೇಲೆ ನಾವು ಇದಕ್ಕೆ ಹುಣಸೆ ರಸ ಸೇರಿಸ್ಕೋಬೇಕಾಗ್ತೈತಿ. ಒಂದು ಸಣ್ಣ ಬಟ್ಲ ಅಂದ್ರೆ 3-4 ಟೀ ಸ್ಪೂನ್ ಆಗುವಷ್ಟು ಹುಣಸೆ ರಸ ಹಾಕ್ಕೊಂಡೇನಿ ನಾ ಇದಕ್ಕೆ. ನೆಕ್ಸ್ಟ್ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡೇನಿ. ಹಂಗೆ 1ರಿಂದ 1.5 ಟೀ ಸ್ಪೂನ್ ಆಗುವಷ್ಟು ಬೆಲ್ಲ ಹಾಕ್ಕೊಂಡೇನಿ. ಮತ್ತು ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕ್ಕೊಂಡೇನಿ. 1 ಟೀ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಇದನ್ನ ಚಂದಾಗಿ ಮಿಕ್ಸ್ ಮಾಡ್ಕೋರಿ. ನೆಕ್ಸ್ಟ್ ಇದಕ್ಕೆ ನಾವು ಬಾಯ್ಲ್ ಮಾಡಿ ಇಟ್ಕೊಂಡಿರ್ತೇವಲ್ಲ ನುಗ್ಗಿಕಾಯಿ, ಅದನ್ನ ಸೇರಿಸ್ಕೊಂಡೇನಿ. ಒಂದು ಸಲ ಚಂದಾಗಿ ಮಿಕ್ಸ್ ಕೊಡ್ರಿ ಇದಕ್ಕೆ. ನೆಕ್ಸ್ಟ್ ಇದಕ್ಕೆ ಗೊಜ್ಜು ಟೈಪ್ ಮಾಡ್ಬೇಕು ಅಂದ್ರೆ ಸ್ವಲ್ಪ ಗ್ರೇವಿ ಟೈಪ್ ಬರ್ಬೇಕು ಅಂತಂದು ಒಂದು ಸಣ್ಣ ಲೋಟ ಆಗುವಷ್ಟು ನೀರು ಸೇರಿಸ್ಕೊಂಡೇನಿ. ಇದು ಒಂದು ಕುದಿ ಬರಬೇಕು, ಅಲ್ಲಿವರೆಗೂ ಕುದಿಸ್ಕೋರಿ. ಮತ್ತು ಇದಕ್ಕೆ ನಾವು ಪುಟಾಣಿ ಪುಡಿ ಸೇರಿಸ್ಕೋಬೇಕಾಗ್ತೈತಿ. ಪುಟಾಣಿ ಪುಡಿ ಹಂಗೆ ಹಾಕಿದ್ರೆ ಅದು ಗಂಟು ಗಂಟಾಗಿಬಿಡ್ತೈತಿ, ಅದಕ್ಕೆ ನೀರಾಗ ಕಲಸಿ ಹಾಕ್ಕೋಬೇಕು. ಒಂದು ಬಟ್ಲದಾಗ 1 ಟೀ ಸ್ಪೂನ್ ಆಗುವಷ್ಟು ಪುಟಾಣಿ ಪುಡಿ ಹಾಕ್ಕೊಂಡನಿ. ಮತ್ತು ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ತಿನ್ನ ಬ್ಯಾಟರ್ ರೆಡಿ ಮಾಡ್ಕೊಳತ್ತನಿ. ಈ ಪುಟಾಣಿ ಹಿಟ್ಟಿನ ಮಿಕ್ಸ್ಚರ್ನ ಗ್ರೇವಿ ಇರ್ತೈತಲ್ಲ ನುಗ್ಗಿಕಾಯಿ, ಅದಕ್ಕೆ ಸೇರಿಸ್ಕೊಂಬಿಡ್ರಿ. ಅಂದ್ರೆ ಗ್ರೇವಿಗೆ ಸ್ವಲ್ಪ ಥಿಕ್ನೆಸ್ ಬರ್ತೈತಿ ಮತ್ತು ಟೇಸ್ಟ್ನೂ ಬರ್ತೈತಿ ಪುಟಾಣಿ ಹಿಟ್ಟಿಂದು.
ಇದನ್ನು ಚಂದಾಗಿ ಒಂದ್ಸಲ ಮಿಕ್ಸ್ ಮಾಡಿ ಮುಚ್ಚಿಟ್ಬಿಡ್ರಿ. ಮತ್ತು ಅರ್ಧ ನಿಮಿಷ ಆದಮೇಲೆ ಗ್ಯಾಸ್ ಆಫ್ ಮಾಡ್ಕೋರಿ. ಲಾಸ್ಟ್ಗೆ ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಹಾಕೊಂಡ್ಬಿಟ್ರೆ ನುಗ್ಗಿಕಾಯಿ ಮಸಾಲ ರೆಡಿ ಆಗ್ತೈತಿ. ನೋಡಿದ್ರಲ್ಲ, ಎಷ್ಟು ಈಸಿಯಾಗಿ ಒಂದು ಡಿಫ್ರೆಂಟ್ ಆಗಿರೋ ಡಿಶ್ ಮಾಡ್ಕೊಂಬಿಡ್ಬೋದು. ಇದು ಒಂದು ಟ್ರೆಡಿಷ್ನಲ್ ಡಿಶ್ ಆಗೈತಿ ಮತ್ತು ಅಷ್ಟೇ ರುಚಿನೂ ಇರ್ತೈತಿ. ಇವತ್ತಿನ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗೈತಿ ಅಂದ್ಕೊಂಡೀನಿ. ಮತ್ತು ಇನ್ನೂವರೆಗೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದ್ರೆ ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ಹೊಸ ವಿಡಿಯೋಸ್ ಅಪ್ಡೇಟ್ಗಾಗಿ ಪಕ್ಕದಾಗಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿರಿ. ಇನ್ನೊಂದು ಹೊಸ ರೆಸಿಪಿ ಜೊತೆ ಮತ್ತೆ ಭೇಟಿ ಮಾಡೋಣ. ನಮಸ್ತೆ.